ಹಾಯ್ ಎಲ್ರಿಗೂ ನಮಸ್ತೆ. Welcome back to my YouTube channel SumachandanEventplanner. ನನ್ನ ಯೂಟ್ಯೂಬ್ ಚಾನಲ್ನ ನೀವು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನನ್ನ ಜೊತೆ ಚಂದನ್ ಅವ್ರು ಬರ್ತಿದ್ದಾರೆ. ಸೊ ಕೊರಟಗೆರೆ ಹತ್ರ ಒಂದು ಸಿಂಪಲ್ ನೇಮಿಂಗ್ ಸೆರೆಮನಿ ಇವೆಂಟ್ ಇದೆ. ಸೊ ಐಟಮ್ಸ್ ಎಲ್ಲ ತೊಗೊಂಡು ಹೊರಟಿದ್ದೀವಿ. 7ಗೆ ನಾವು ಇವೆಂಟ್ ಲೊಕೇಶನಲ್ಲಿ ಇರಬೇಕಿತ್ತು. ಸೊ ಲೇಟ್ ಆಗಿಬಿಟ್ಟಿದೆ, 6:30 ಆಗೋಗ್ಬಿಟ್ಟಿದೆ ಮನೆಯಿಂದ ಹೊರಟಾಗೇನೆ. ನಾವು ಹೆಣ್ಮಕ್ಳು ಹೀಗೆ ಅಲ್ವಾ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತೀವಿ. ಬಟ್ ಹೊರಗಡೆ ಹೋಗಬೇಕು ಅಂದರೆ ಮನೆ ಕೆಲಸ ಮುಗಿಸಿ, ಮಗಳು ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಹೋಗಬೇಕು. ಒಂದು ಕೆಲಸ ಪೆಂಡಿಂಗ್ ಉಳಿಸಿದ್ರು ಮತ್ತೆ ನಮಗೆ ರಿಸ್ಕು. ನೋಡಿ ರೋಡ್ ಹೇಗಿದೆ, ಮಳೆ ಬಂದು ಫುಲ್ಲು ಗುಂಡಿ ಗುದ್ರ, ನಮ್ಮ ಕಾರಲ್ಲೇ ಸಿಗಾಕೊಂಬಿಟ್ಟಿತ್ತು. ಸೊ ಹೇಗೋ ನಮ್ಮ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಸೊ ಐಟಮ್ಸ್ ಎಲ್ಲ ಇಳಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಹೆಣ್ಮಕ್ಳಿಗೆ ಒಂದು ಸ್ಮಾಲ್ ಬಿಸ್ನೆಸ್ ಮಾಡ್ತಿರಲಿ, ಮನೆಯಲ್ಲಿ ಯಾರಾದರೂ ಒಬ್ಬರು ಸಪೋರ್ಟ್ ಮಾಡಿ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡ್ರೆ ಎಷ್ಟೇ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದ್ರೂ ನಮಗದು ಮ್ಯಾಟ್ರೇ ಆಗಲ್ಲ. ಸೊ ಹೀಗೆ ಎಲ್ಲ ವರ್ಕೆಲ್ಲ ಮುಗಿತಾ ಇತ್ತು. ಸೊ ಎಲ್ಲ ರೆಡಿ ಮಾಡಿಕೊಂಡು ಫೈನಲ್ ಔಟ್ಪುಟ್ಟು ಈ ಥರ ಬಂದಿದೆ. ಹಾಗೆ ರಿಟರ್ನ್ ಬರಬೇಕಾದ್ರೆ ಅಣ್ಣೆ ಸೊಪ್ಪು ನೋಡಿದೆ, ಅದು ತುಂಬ ಒಳ್ಳೆಯದು, ಎಷ್ಟೊಂದಿತ್ತು. ನಾನು ಸ್ವಲ್ಪ ಕಿತ್ಕೊಂಡು ಬಂದೆ. ಅದರಿಂದ ಮಸ್ಸೊಪ್ಪು ಮತ್ತು ಬಸ್ಸಾರು ಎರಡೂ ಕೂಡ ಮಾಡ್ತಾರೆ. ಹಾಗೆ ಸಂಜೆ ಮೇಲೆ ಏನು ಮಾಡೋಣ ಅಂತ ಸ್ವಲ್ಪ ಮೋಡ ಬೇರೆ ಆಗಿತ್ತು, ಯೋಚನೆ ಮಾಡ್ತಾ ಮಶ್ರೂಮ್ ಇತ್ತು ಮನೆಯಲ್ಲಿ. ಸೊ ಮಶ್ರೂಮ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಹಾಕಿ, ಸ್ವಲ್ಪ ಹಾಫ್ ಸ್ಪೂನ್ ಜೀರಿಗೆ, ಒಂದು 2 ಸ್ಪೂನು ತೆಂಗಿನಕಾಯಿ ತುರಿನ ಹಾಕಿ ರುಬ್ಬಿ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಒಂದು ಕಡೆ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಮಶ್ರೂಮ್ನ ಕ್ಲೀನ್ ಮಾಡೋಕ್ಕೆ. ಹಾಗೆ ಫಸ್ಟು ಮಶ್ರೂಮ್ನ ನಾರ್ಮಲ್ ನೀರಲ್ಲಿ ತೊಳ್ಕೊಬೇಕು. ಹಾಗೆ ಬಿಸಿ ನೀರಿಗೆ 1 ಸ್ಪೂನು ಅರಿಶಿನ, 1 ಸ್ಪೂನು ಉಪ್ಪು ಹಾಕಿ ನಾನು ಮಶ್ರೂಮ್ ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ ಹಾಗೆ ಬಿಡಬೇಕು. ಒಂದು ಕುಕ್ಕರ್ನಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನಾನಿವತ್ತು ಆಯಿಲ್ ಯೂಸ್ ಮಾಡ್ತಿರೋದು ಯಾವುದು ಅಂದರೆ ಫ್ರೀಡಮ್ ಅವರ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡಿಕೊಂಡು ಮಶ್ರೂಮ್ ಪಲಾವ್ ಮಾಡ್ತಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, 2 ಪಲಾವ್ ಎಲೆ, 2 ಚಕ್ಕೆ ಪೀಸು, ಸ್ವಲ್ಪ ಜೀರಿಗೆ, ಹಾಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಇದು ಫ್ರೈ ಆಗೋ ಅಷ್ಟರಲ್ಲಿ ಮಶ್ರೂಮ್ನ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಮಶ್ರೂಮ್ನ ಕ್ಲೀನ್ ಮಾಡ್ದಲೇ ನಾವು ಹಾಗೆ ಯೂಸ್ ಮಾಡೋದ್ರಿಂದ ಒಬ್ಬೊಬ್ಬರಿಗೆ ಫುಡ್ ಅಲರ್ಜಿ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ. ಸೊ ಆದಷ್ಟು ನಾವು ಮಶ್ರೂಮ್ನ ಕ್ಲೀನ್ ಮಾಡಿಕೊಂಡೇ ಯೂಸ್ ಮಾಡಬೇಕು. ಮಶ್ರೂಮ್ನ ಈ ಥರ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ದಾದ್ಮೇಲೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಇಲ್ಲ ನೀವು ಉಂಡುಂಡೆನೇ ಹಾಕೋತೀರಾ ಅಂತ ಅಂದರೆ ಹಾಗೂ ಹಾಕೋಬೋದು. ಸೊ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಈರುಳ್ಳಿ ಟೊಮೊಟೊ ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರೋ ಮಸಾಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಧನಿಯಾ ಪೌಡರು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನು ಆವಾಗಲೇ ಒಗ್ಗರಣೆಗೆ ಹಾಕೋದನ್ನು ಮರೆತ್ಬಿಟ್ಟಿದ್ದೆ. ಸೊ ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ, ಏನು ನೋ ಪ್ರಾಬ್ಲಮ್, ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಗರಂ ಮಸಾಲ ಪೌಡರು, ಅರ್ಶಿನದ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಪ್ಲೇಟಿಂದ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ನಾವು ಮಶ್ರೂಮ್ ಕಬಾಬಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಹೆಚ್ಚಿಟ್ಕೊಂಡಿರೋ ಮಶ್ರೂಮ್, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಜೀರಿಗೆ ಧನಿಯಾ ಪೌಡರು, ಗರಂ ಮಸಾಲೆ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದಕ್ಕೆ ನಾವು ನೀರು ಹಾಕ್ತಾಯಿಲ್ಲ, ನಾನು 10 ಮಿನಿಟ್ಸ್ ಅದು ಮ್ಯಾರಿನೇಟ್ ಆಗೋಕ್ಕೆ ಹಾಗೆ ಬಿಡಬೇಕು. ನೋಡಿ, ಈಗ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡು ಗೊಜ್ಜು ಥರ ಆಗಿದೆ. ಸೊ ಈಗ ಇದಕ್ಕೆ ನಾವು ಅಕ್ಕಿ ಹಾಕಬೇಕು. ಒಂದು ಗ್ಲಾಸ್ಗೆ 2.5 ಗ್ಲಾಸ್ ನೀರು ಹಾಕಬೇಕು.
ಸೊ ಇವಾಗ ಇದು 2 ಕುದಿ ಬರೋವರೆಗೂ ಬಿಟ್ಟು ಅದಕ್ಕೆ ನಾವು ಕ್ಲೀನ್ ಮಾಡಿ ಹೆಚ್ಚಿಟ್ಕೊಂಡಿರೋ ಮಶ್ರೂಮ್ನ ಹಾಕಿ 2 ವಿಷಲ್ ಕೂಗಿಸ್ಬೇಕು. ನಾವೀಗ ಮ್ಯಾರಿನೇಟ್ ಆಗೋಕೆ ಇಟ್ಟಿದ್ವಲ್ಲ ಮಶ್ರೂಮ್ ಕಬಾಬ್ದು, ಅದನ್ನು ನೋಡಿ ನಿಮ್ಮ ಕನ್ಸಿಸ್ಟೆನ್ಸಿ ಸ್ವಲ್ಪ ನಿಮಗೆ ನೀರು ನೀರು ಅನಿಸಿದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ನಾರ್ಮಲ್ ಇವಾಗ ಬೋಂಡ ನಾವೆಲ್ಲ ಕರಿತೀವಲ್ಲ, ಸ್ವಲ್ಪ ಗಟ್ಟಿ ಇರಬೇಕು. ಆ ರೀತಿ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು, ನಾನಿವಾಗ ಮಾಡಿರೋದದು ಸ್ವಲ್ಪ ತೆಳ್ಳನೇ ಆಗಿದೆ, ಸೊ ಪರವಾಗಿಲ್ಲ. ಆ ಕನ್ಸಿಸ್ಟೆನ್ಸಿಗೆ ಇಟ್ಕೊಂಡು ನೀವು ಅದನ್ನು ಮಾಮೂಲಿ ಬೋಂಡ ಥರ ನೀವು ಕರೀರಿ. ಸೊ ನಾನು ಇಲ್ಲಿ ಯಾವುದೇ ಕಲರ್ ಕೂಡ ನಾನು ಯಾವುದೂ ಏನೂ ಯೂಸ್ ಮಾಡ್ತಾಯಿಲ್ಲ. So finally mushroom pulao ready, mushroom kebab ready ಆಗಿದೆ. ಜೊತೆ ನನ್ನ ಮಗಳಿಗಿಷ್ಟ ಅಂತ ಆಲೂ ಫ್ರೈ ಕೂಡ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.